ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಾವು ಮನೇಲಿ ಹೇಗೆ ರುಚಿಕರವಾದ ಆಲೂಗಡ್ಡೆ ಚಿಪ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ 1 kg ಆಗುವಷ್ಟು ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು 6 ಆಲೂಗಡ್ಡೆ ಇದ್ದಾವೆ. ಇವನ್ನೆಲ್ಲ ಸಿಪ್ಪೆ ತಕ್ಕೋತಾ ಇದ್ದೀನಿ. ಎಲ್ಲ ಸಿಪ್ಪೆನೂ ನೀಟಾಗಿ ತಕ್ಕೋಬೇಕು. ಮನೆಯಲ್ಲಿ ಸಂಜೆ ಟೈಮಲ್ಲಿ ಏನಾದರೂ ತಿನ್ನಬೇಕು ಅನಿಸ್ತಿರುತ್ತೆ, ಮಕ್ಕಳು ಕೇಳ್ತಿರ್ತವೆ, ಅಂಗಡಿ ಐಟಮ್ ತುಂಬ ಬಯಸ್ತಿರ್ತವೆ, ಲೇಸು, ಚಿಪ್ಸು, ಕುರ್ಕುರೆ ಅಂತ. ಈ ಥರದ್ದು ಮನೇಲೇ ಮಾಡಿಕೊಟ್ರೆ ಆರಾಮಾಗಿ ತಿಂತವೆ. ಮಕ್ಕಳಿಗೆ ಹೈಜಿನಿಕ್ಕಾಗಿ ಮಾಡಿಕೊಟ್ಟಂಗಾಗುತ್ತೆ ಮತ್ತು ಫ್ರೆಶ್ ಆಗೂ ಇರುತ್ತೆ. ಯಾವುದೇ ಕೆಮಿಕಲ್ ಪ್ರಿಸರ್ವೇಟಿವ್ ಇರಲ್ಲ. ಅದಕ್ಕೆ ಈ ಥರ ಮನೇಲೇ ಮಾಡಿಕೊಟ್ಬಿಟ್ರೆ ಮಕ್ಕಳು ಆರಾಮಾಗಿ ತಿಂತಿರ್ತವೆ, ಅಂಗಡಿಗೆ ಹೋಗೋ ಅವಶ್ಯಕತೆ ಇರಲ್ಲ. ಈಗ ಇವನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ತೊಳೆಯೋಕೆ ಹಾಕೋಣ. ಒಂದು ಪಾತ್ರೆ ತಗೊಂಡು ಪಾತ್ರೆಗೆ 2 ಲೀಟ್ರಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಒಂದು ದೊಡ್ಡ ಸ್ಪೂನಷ್ಟು ಉಪ್ಪು, ಒಂದು ದೊಡ್ಡ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ಉಪ್ಪು ನೀರಲ್ಲಿ ಆಲೂಗಡ್ಡೆ ಸ್ಲೈಸಸ್ನ ಹಾಕೋದ್ರಿಂದ ಆಲೂಗಡ್ಡೆಲಿರುತ್ತಲ್ಲ ಸ್ಟಾರ್ಚ್ ಅಂಶ ಅದೆಲ್ಲ ಹೋಗುತ್ತೆ. ಅದರಲ್ಲಿರುತ್ತಲ್ಲ ರಸದ ಅದೆಲ್ಲ ನೀರಲ್ಲಿ ಹೋಗ್ಬಿಡುತ್ತೆ. ಆ ಥರ ಮಾಡೋದ್ರಿಂದ ಚಿಪ್ಸ್ ಚೆನ್ನಾಗಿ ಬರ್ತವೆ. ಈಗ ತೊಳೆದಿಟ್ಟಿರೋ ಆಲೂಗಡ್ಡೆ ಎಲ್ಲನೂ ಈ ಥರ ಸ್ಲೈಸ್ ಮಾಡ್ಕೋಬೇಕು. ಆಲೂಗಡ್ಡೆ ಸ್ಲೈಸಸ್ಸು ತುಂಬ ತೆಳ್ಳಗಿರಬಾರ್ದು ಮತ್ತು ತುಂಬ ದಪ್ಪನೂ ಇರಬಾರ್ದು. ಮೀಡಿಯಮ್ ಸೈಜಲ್ಲಿ ಸೆಟ್ ಮಾಡಿಕೊಂಡು ಈ ಥರ ಸ್ಲೈಸ್ ಮಾಡ್ಕೋಬೇಕು. ತುಂಬ ದಪ್ಪ ಸ್ಲೈಸಸ್ ಆಗಿಬಿಟ್ರೆ ಆಲೂಗಡ್ಡೆ ಚಿಪ್ಸು ತುಂಬ ಮೆತ್ತಗಾಗ್ಬಿಡ್ತವೆ, ಕರಮ್ ಕುರುಮನ್ನಲ್ಲ. ಅದಕ್ಕೆ ಮೀಡಿಯಮ್ ಸೈಜಲ್ಲೇ ಇರಬೇಕು. ಈಗ ಎಲ್ಲ ಇದೇ ಥರ ಎಲ್ಲ ಸ್ಲೈಸು ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ಲೈಸಸ್ ತೋರಿಸ್ತಿದ್ದೀನಿ ಎಷ್ಟು ಸೈಜಲ್ಲಿ ಇರಬೇಕು ಅಂತ. ಇದೇ ಥರ ಎಲ್ಲ ಆಲೂಗಡ್ಡೆನೂ ಸ್ಲೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ದಪ್ಪ ಇರಬೇಕು. ಈಗ ಸಕ್ಕರೆ ನೀರು ಇಟ್ಟಿರ್ತೀವಲ್ಲ, ಆ ನೀರಿಗೆ ಇವೆಲ್ಲ ಸ್ಲೈಸಸ್ಸನ್ನು ಸೇರಿಸ್ಕೊಂಡು ಒಂದು 5 ನಿಮಿಷ ಹಾಗೆ ಬಿಟ್ಬಿಡಬೇಕು. ಒಂದು 5 ನಿಮಿಷ ಆಗಿದೆ. ಒಂದು ಸ್ಟ್ರೈನರ್ ತಗೊಂಡು ಎಲ್ಲ ಸ್ಲೈಸನ್ನು ಹೊರಗೆ ತಕ್ಕೊಳ್ಳೋಣ. ನೀರು ಇಳ್ಕೊಳ್ಳೋಕ್ಕೆ ಒಂದು ಸ್ಟ್ರೈನರಲ್ಲಿ ಹಾಕ್ಕೊಳ್ಳೋಣ.
ಎಲ್ಲ ನೀರು ಇಳ್ಕೊಂಡ್ಮೇಲೆ ಒಂದು ಕ್ಲೀನಾಗಿರೋ ಬಟ್ಟೆ ಹಾಸ್ಬಿಟ್ಟು ಎಲ್ಲ ಸ್ಲೈಸನ್ನು ಅಳ್ಕೋಬೇಕು. ಚೆನ್ನಾಗಿ ನೀರೆಲ್ಲ ಬಟ್ಟೆ ಹೀರ್ಕೊಳ್ಳೋ ಹಾಗೆ ನೋಡಿ, ಈ ಥರ ಸ್ಲೈಸಸ್ನ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹಾಕ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಎಲ್ಲ ಸ್ಲೈಸಸ್ನು ಹರಡ್ಕೊಂಡಿದ್ದೀನಿ. ನೀರಿನ ಅಂಶ ಎಲ್ಲ ಬಟ್ಟೆ ಹೀರ್ಕೊಳ್ಳಿ ಅಂತ ಮೇಲೆ ಒಂದು ಒಣ ಬಟ್ಟೆಯಿಂದ ಸ್ಲೈಸಸ್ ಮೇಲೆ ಅದುಮ್ಕೊಂಡ್ಬಿಟ್ರೆ ನೀರೆಲ್ಲ ಅಂಶ ಎಲ್ಲ ಬಟ್ಟೆ ಹೀರ್ಕೊಳ್ಳುತ್ತೆ. ಈಗ ಎಲ್ಲ ನೀರಿನ ಅಂಶ ಕಡಿಮೆ ಆಗಿದೆ. ಈಗ ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಕಾದ್ಮೇಲೆ ಈ ಥರ ಸ್ಲೈಸಸ್ ಬಿಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಕರ್ಕೋಬೇಕು. ನಾವು ಉಪ್ಪು ಸಕ್ಕರೆಯಲ್ಲಿ ನೆನೆ ಹಾಕಿದಾಗಲೇ ಆಲ್ಮೋಸ್ಟ್ ಸ್ವಲ್ಪ ಉಪ್ಪಿನ ಅಂಶ, ಸಕ್ಕರೆ ಅಂಶ ಆಲೂಗಡ್ಡೆ ಚಿಪ್ಸ್ ಹಿಡ್ಕೊಂಡಿರುತ್ತೆ. ಆಮೇಲೆ ಮೇಲೆ ಸ್ವಲ್ಪ ಹಾಕ್ಕೋಬೇಕು. ಒಂದು ಸ್ಪೂನ್ ತಗೊಂಡು ತಿರುಗಿಸ್ಕೊಂಡು ಬ್ರೌನ್ ಕಲರ್ ಬರೋ ತನಕ ಕರ್ಕೊಂಡ್ಬಿಟ್ರೆ ನಮಗೆ ತುಂಬ ರುಚಿಯಾಗಿರೋ ಆಲೂಗಡ್ಡೆ ಚಿಪ್ಸ್ ರೆಡಿಯಾಗಿಬಿಡ್ತವೆ. ಇದೇ ಥರ ಸ್ವಲ್ಪನೇ ಎಣ್ಣೆಲಿ ಬಿಟ್ಕೊಂಡು ಕರ್ಕೋಬೇಕು. ನೋಡಿ, ಎಲ್ಲ ಚಿಪ್ಸು ಕರೆದಿದ್ದೀನಿ. ಇಷ್ಟೊಂದು ಚಿಪ್ಸ್ ಆಗಿದ್ದಾವೆ. ಬರೀ ಒಂದೇ ಒಂದು 1 kg ಅಷ್ಟು ಆಲೂಗಡ್ಡೆಯಲ್ಲಿ ಇಷ್ಟೊಂದು ಚಿಪ್ಸ್ ಸಿಕ್ಕಿದ್ದಾವೆ. ನೋಡಿ, ಇಷ್ಟೊಂದು ಮಾಡ್ಕೊಂಬಿಟ್ರೆ ಆರಾಮಾಗಿ ವಾರಗಂಟ್ಲೆ ಇಟ್ಕೊಂಡು ತಿನ್ಬೋದು. ಈಗ ಒಂದು ಅಗಲನ್ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಸೇರಿಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ನಮಗೆ ಅಂಗಡೀಲಿ ಸಿಗೋ ಥರನೇ ಕರಂ ಕುರುಮನ್ನು ರುಚಿಕರವಾದ ಆಲೂಗಡ್ಡೆ ಚಿಪ್ಸ್ ರೆಡಿ ಆಗಿಬಿಡುತ್ತೆ.
ಈ ಥರ ಕೂಡಿಸ್ಕೊಂಡು ಒಂದು ಏರ್ ಟೈಟ್ ಕಂಟೈನರಲ್ಲಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಮಗೆ ಫ್ರೆಶ್ ಆಗಿರೋ ಆಲೂಗಡ್ಡೆ ಚಿಪ್ಸ್ ಯಾವಾಗಲೂ ಕರಮ್ ಕುರುಮ್ ಅನ್ನೋ ಥರನೇ ಇರ್ತವೆ. ನೋಡಿ, ಇಷ್ಟು ಈಸಿಯಾಗಿ ಆರಾಮಾಗಿ ನೀವು ಮನೇಲಿ ಮಾಡಿಕೊಂಡು ನೋಡಿ ಹೇಗಿತ್ತು ಅಂತ ತಿಳಿಸಿ. Thank you.